ರೈತ ಬಾಂಧವರಿಗೆ ನಮಸ್ತೆ. ಇಲ್ಲೊಂದು ತೋಟದಲ್ಲಿ ನಿಮಗೆ ವಿಚಿತ್ರವಾದಂತಹ ಗಿಡದ ಬೆಳವಣಿಗೆ ನೋಡ್ತಾ ಇದೀವಿ ನಾವು. ಇಲ್ಲಿ ನೋಡಿ, ಗಿಡದ ಬೆಳವಣಿಗೆ ಬಹಳ ಚೆನ್ನಾಗೇ ಇದೆ. ಇದು ಬೆಳವಣಿಗೆ ಹಂತದಲ್ಲಿದ್ದಾಗ ಏನೋ ಇಲ್ಲಿ ಏನೋ ಮೆಕ್ಯಾನಿಕಲ್ ಡ್ಯಾಮೇಜ್ ಆಗಿದೆ. ಸೊ ಗಿಡದ ಫೆನಾಮಿನಾನೋ ಮತ್ತೆ ಏನೋ ಇದು ವಿಚಿತ್ರ. ಇದು ಮಧ್ಯದಿಂದ ಬೇರುಗಳು ಉತ್ಪತ್ತಿಯಾಗಿದೆ. ಉಸಿರಾಟದ ಬೇರುಗಳು ಹೆಚ್ಚಿನ ಭಾಗ ಇವೆಲ್ಲ ಉಸಿರಾಟಕ್ಕೇನೆ ಹೆಚ್ಚು ಬೇರು ಬಿಟ್ಕೊಳ್ತಾ ಇದೆ ನೋಡಿ. ಅಡಿಕೆ ಬೇರುಗಳು ಹೆಂಗಿದಾವೆ, ಹೆಂಗೆ ಬೇರು ಮಣ್ಣಲ್ಲಿ ಹೇಗೆ ಬಿಟ್ಕೊಳ್ತಾವೋ ಅದೇ ತರದಾಗಿ ಮೇಲ್ಗಡೆ ಬಿಟ್ಕೊಂಡಿದೆ. ಇದನ್ನ ಒಂದು ಸುತ್ತ ತೋರಿಸಿ ತುಂಬಾ ಹತ್ರದಿಂದ. ಈ ಕಡೆ ಹೆಚ್ಚು ಬೇರಿದೆ ನೋಡಿ, ಜೀವಂತ ಬೇರುಗಳು ಹೆಚ್ಚಾಗಿದೆ ನೋಡಿ. ಏನಾಗ್ತದೆ, ಇವು ಹೊರಗಡೆ ಎಕ್ಸ್ಪೋಸ್ ಆದವು ಅಂದ್ರೆ ಈ ತರ ಕೊಳ್ತು ಹೋಗ್ತದೆ. ಇವು ಮಣ್ಣಲ್ಲಿದ್ರೆ ಮಾತ್ರ ಪ್ರೊಟೆಕ್ಷನ್ ಇವಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ ಬೇರು. ನಿಮಗೆ ರೂಟ್ ಝೋನು ಮೇಲ್ಗಡೆ ಇದ್ರೆ, ಮೇಲ್ ಬೇರಾದ್ರೆ ಏನಾಗ್ತದೆ ಅನ್ನೋಕ್ಕೆ ಇಲ್ಲಿ ಒಂದು ಸಾಕ್ಷಿ ಸಹಿತ ನಮಗೆ ಸಿಕ್ಕಿದೆ. ಎಲ್ಲ ಬಿಸಿಲಿಗೆ ಏಟಾಗಿ ಒಣಗೋಗ್ತದೆ. ಇಲ್ಲಿ ತುಂಬಾ ನೆರಳಿರೋದ್ರಿಂದ ಇಷ್ಟು ಬೇರುಗಳು ಬಹಳ ಹೆಲ್ತಿಯಾಗಿದ್ದಾವೆ. ಮತ್ತೆ ಇದು ಮಳೆಗಾಲ ಇರೋದ್ರಿಂದ ನಿಮಗೆ ಬೇರುಗಳು ಚೆನ್ನಾಗಿದ್ದಾವೆ. ಇನ್ನು ಬೆಳಿತಾನೆ ಇದೆ, ಬೆಳಿತಾನೆ ಇದೆ. ಇದು ಇನ್ನೇನು ಕೆಳಗೆ ಬರುತ್ತೇನೋ ಅಷ್ಟು ಬೇರುಗಳು ಸರಾಗವಾಗಿ ಬೆಳೀತಾ ಇದ್ದಾವೆ. ಈ ಬಿಸಿಲು ಬಿದ್ದಿರೋದಕ್ಕೆ ಮಾತ್ರ ಇವೆಲ್ಲ ಕೊಳ್ತೋಗಿದೆ, ಒಣಗೋಗಿದೆ. ಮತ್ತೆ ಹೆಚ್ಚಿನ ಬೇರು ಮಧ್ಯದಿಂದನೇ ಬರ್ತಾ ಇದೆ. ಈಗ ಗಿಡದಿಂದ ಒಂದು 4 ಅಡಿ ಎತ್ತರದಿಂದ ಬೇರು ಬರ್ತಾ ಇರೋದು ಒಂಥರ ವಿಚಿತ್ರ ಇದೆ. ಈ ಗಿಡದ ಹೆಲ್ತ್ ಅಲ್ಲಿ ಹೆಲ್ತ್ ಚೆನ್ನಾಗೇ ಇದೆ. ಮೇಲ್ ಬೇರೆ ಯಾಕಾಗಿದೆ ಅಂದ್ರೆ ಬಸಿ ಕಾಲುವೆಗಳ ನಿರ್ವಹಣೆ ಚೆನ್ನಾಗಿಲ್ಲದೆ ಇರೋದ್ರಿಂದ ಅತಿ ಹೆಚ್ಚು ಬೇರ್ ಬರ್ತಾ ಇದೆ. ಸೊ ಈ ಗಿಡ ನನ್ನ ಒಂದು ಕಲ್ಪನೆ ಏನಂದ್ರೆ, ನನ್ನ ಅನಿಸಿಕೆ ಏನಂತ ಹೇಳಿದ್ರೆ, ಇದು ಬೇರುಗಳು ಕೆಳಗಡೆ ಉಸಿರಾಟ ಇಲ್ದಿರೋದಕ್ಕೆ ಹೆಚ್ಚು ಬೇರುಗಳನ್ನ ಮಧ್ಯದಿಂದನೇ ಗಿಡ ತನ್ನ ಉಸಿರಾಟ ಕ್ರಿಯೆನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅದು ಮಾಡ್ತಾ ಇದೆ ಅಂತ ನನ್ನ ಅನಿಸಿಕೆ.